ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮೂಕ ಸಾಕ್ಷಿ, ಆರ್ ಬಿ ಅವರ ಕತೆ. Part one. Abhish ನ್ಯಾಯಾಲಯದ ಕಟಕಟೆಯ ಮೇಲೆ ಏಕಾಂಗಿಯಾಗಿ ನಿಂತಿದ್ದನು. ನನ್ನೊಳಗಿನ ಸಾಕ್ಷಿ ಹೇಳಿದರೆ ಕೋರ್ಟಿಗೆ ಎಲ್ಲಿ ನಂಬಿಕೆ ಬರುತ್ತದೆ? ಇದು ಕೇವಲ ಮೂಕಸಾಕ್ಷಿ ಅಷ್ಟೇ. ಭಗವದ್ಗೀತೆಯ ಮೇಲೆ ಆಣೆ ಮಾಡಿ ಹೇಳಿ, ಹೇಳುವುದು ಏನಿದ್ದರೂ ಸತ್ಯವನ್ನೇ ಹೇಳುವೆ. ಸತ್ಯದ ಹೊರತಾಗಿ ಬೇರೆ ಏನನ್ನೂ ಹೇಳಲಾರೆ. ಕೋರ್ಟಿನ ಕಾರ್ಯಕಾರಿ ಭಗವದ್ಗೀತೆ ತಂದು ಹಿಡಿದಾಗ ಯಾಂತ್ರಿಕವಾಗಿ ಅದರ ಮೇಲೆ ಕೈ ಹೋಯಿತು. ಹೇಳಿಕೊಟ್ಟ ಸಾಲುಗಳು ಹಾಗೆಯೇ ಪಠಣವಾಯಿತು. ಹೂಂ, ಎಷ್ಟು ನಾಟಕೀಯತೆ! ಯಾಕೆ ಆಣೆ ಮಾಡಬೇಕು? ಆಣೆ ಹಾಕದೆ ನಾನು ಹೇಳುವುದು ಸತ್ಯವಾಗಿದ್ದರೂ ನಂಬದವರು ಇದರ ಮೇಲೆ ಆಣೆಯಿಟ್ಟು ಸುಳ್ಳು ಹೇಳಿದರೂ ಅದು ಸತ್ಯವೇ. ಅದಕ್ಕೆ ನ್ಯಾಯಾಧೀಶರ ಎದುರು ತಕ್ಕಡಿ ಹಿಡಿದು ನಿಂತಾತ ಕಣ್ಣಿಗೆ ಬಟ್ಟೆ ಕಟ್ಟಿ ನಿಂತು ಕುರುಡನಾಗಿರೋದು. ಸುಳಿರುವ ಸತ್ಯವನ್ನು ನಾನು ನೋಡಲಾರೆ ಅಂತ ಇರಬೇಕು. ಅಲ್ಲ, ಸತ್ಯ ಯಾವುದು ಅಂತ ಅವನಿಗೆ ಗೊತ್ತಿಲ್ಲದೆ ನಿಂತಿರುವನು. ವಿಕಟವಾದ ನಗುವೊಂದು ಮೂಡಿತು. ಮಿಸ್ಟರ್ ಅಭೀಶ್, ಯಾಕೆ ಈ ಕೊಲೆಗೆ ಪ್ರೇರಣೆ ನೀಡಿದಿರಿ? ಇಂತಹ ಮನಸ್ಸು ಯಾಕೆ ಬಂತು? ಕೊನೆಗೂ ಅವರನ್ನು ಕೊಲ್ಲಿಸಿದಿರಿ ಅಲ್ಲವಾ? ಕೊಲ್ಲಿಸಿದ್ದ ನಾನಾ? ಒಂದು ನೊಣ ಬಂದು ಕುಳಿತರೆ ಪುಫ್ ಅಂತ ಬಾಯಿಯಿಂದ ಊದುವ ನಾನು ಕೊಲ್ಲಿಸುವುದೇ? ಅದು ನನ್ನ ಪ್ರೀತಿಯ ಹೆಂಡತಿಯನ್ನು. ಯಾಕೆ ಏನೂ ಉತ್ತರವಿಲ್ಲ? ಎದುರು ಕಕ್ಷಿದಾರರ ವಕೀಲನ ಮಾತಿಗೆ ಅಭೀಶನ ಉತ್ತರ ಮೌನವೇ ಆಗಿತ್ತು. ಅಬ್ಜೆಕ್ಷನ್ your honour, ನನ್ನ ಕಕ್ಷಿದಾರರ ಮನಸ್ಸನ್ನು ಅರಿಯದೆ ನೇರವಾಗಿ ಈ ರೀತಿ ಆರೋಪಿಸುವುದಕ್ಕೆ ನನ್ನ ವಿರೋಧವಿದೆ. ನಿಮಗೆ ಹಾಗೆ ನೇರವಾಗಿ ಆರೋಪ ಮಾಡಿ ಆರೋಪಿಯ ಮನಸ್ಸಿಗೆ ಧಕ್ಕೆ ಉಂಟು ಮಾಡುವ ಯಾವ ನೈತಿಕ ಹಕ್ಕೂ ಇಲ್ಲ. ಆರೋಪಿ ಅಂತ ನ್ಯಾಯಾಧೀಶರ ಬಾಯಿಯಿಂದ ಬಂದಿದ್ದು ಅದು ಬಾಯಿ ತಪ್ಪಿನಿಂದ ಇರಬಹುದು. ಬೇರೆ ಯಾರೂ ಗಮನಿಸಲಿಲ್ಲ ಅಂತ ಕಾಣಿಸುತ್ತಿದೆ. ಆದರೆ ನಾನು ಗಮನಿಸಿದ್ದೇನೆ. ಆರೋಪ ಸಾಬೀತು ಆಗುವ ಮೊದಲೇ ನಾನು ಆರೋಪಿಯಾದೆ. ಶಾಲೆಯಿಂದ ಹಿಡಿದು ಆ ದಿವಸದವರೆಗೆ ನಾನು ಕನಸಲ್ಲೂ ಮನಸ್ಸಲ್ಲೂ ನಿಜ ಜೀವನದಲ್ಲೂ ಯೋಚಿಸದ ಕೇಳಿಸದ ಶಬ್ದವಿದು. Thank you sir. ವಕೀಲರ ನಡುವೆ ಮಾತುಕತೆಯ ಜಟಾಪಟಿಯಾದರೂ ಅಭಿ ಏನೂ ಮಾತನಾಡಲಿಲ್ಲ. ಈ ಕೇಸನ್ನು ಬರುವ ವಾರಕ್ಕೆ ಮುಂದೂಡಲಾಗಿದೆ. ಮುಖ್ಯ ನ್ಯಾಯಾಧೀಶರು ಮೂರು ಬಾರಿ ಮೇಜಿಗೆ ಗುದ್ದಿದರು. ನಾನು ಹೇಳಿದ್ದನ್ನು ಸರಿಯಾಗಿ ಹೇಳಿದ್ದರೆ ಏನಾದರೂ ಒಂದು ಕ್ಲಿಯರ್ ಆಗುತ್ತಿತ್ತು. ನಾನೊಬ್ಬನೇ ಅಲ್ಲಿ ಗಂಟಲು ದಣಿಸಿ ಬೊಬ್ಬೆ ಹೊಡೆದರೆ ಸಾಕಾ? ನಿಮ್ಮ ಸೈಡಿಂದಲೂ ಮೂವ್ ಇಲ್ಲ ಅಂದರೆ ನೀವು ಕೊಟ್ಟು ನಾನು ಪಡೆಯುವ ಫೀಸಿಗಾದರೂ ಬೆಲೆ ಬೇಡವಾ? ಗೆಳೆಯ ವಕೀಲ ಜಯದೇವ ತಾನಾಗೆ ಈ ಕೇಸು ವಾದಿಸಲು ಬಂದಿದ್ದರು.
ಈಗ ಗರಂ ಆಗಿದ್ದವನು ಅಲ್ಲಿಂದ ಏನೂ ನುಡಿಯದೆ ಹೊರನಡೆದ. ಗೇಟಿಗೆ ತಲುಪಿದವನಿಗೆ ಏನನ್ನಿಸಿತೋ ತಿರುಗಿ ಬಂದವನು, ಅಭಿ ಅರ್ಥ ಆಗುತ್ತೆ ನಿನ್ನ ಮನಸ್ಥಿತಿ. ಮಾಡದ ತಪ್ಪಿಗೆ ನೀನು ಲಾಕಪ್ನಲ್ಲಿ ಬೇಡ ಅಭಿ, ಆದಷ್ಟು ಬೇಗ ಹೊರಗೆ ಬರಬೇಕು. ನಿನಗಲ್ಲದಿದ್ದರೂ ನಿನಗಾಗಿ ಬಿಟ್ಟು ಹೋದ ಆ ಮುದ್ದಿನ ಮಗಳು ಸನ್ನಿಧಿಗಾದರೂ ಯೋಚಿಸು. ಜಾಮೀನು ಸಿಗಲು ಪ್ರಯತ್ನ ಮಾಡ್ತಾ ಇದ್ದೇನೆ. ಆದರೂ ಆಪೋಸಿಟ್ ಪಾರ್ಟಿಯವರು ಸುಮ್ಮನೆ ಕೂತಿಲ್ಲ, ಹಣಬಲವಿದೆ. ಇರಲಿ, ನೀನು ಹೆಚ್ಚು ಯೋಚಿಸಬೇಡ. ಬೆನ್ನು ತಟ್ಟಿ ಹೋದವನನ್ನೇ ನೋಡುತ್ತಾ ಅಭಿ ದೂರದಲ್ಲಿ ಅಮ್ಮ ಹಾಗೂ ಮಗಳು ಸನ್ನಿಧಿ ನಿಂತಿದ್ದನ್ನು ಕಂಡು ಅಲ್ಲಿಗೆ ನಿಧಾನವಾದ ಹೆಜ್ಜೆ ಇರಿಸಿದನು. ಅಮ್ಮನಿಗೆ ಮಗನನ್ನು ಕಂಡು ತುಂಬಿ ಬಂತು. ಅವರ ಕಣ್ಣೊರೆಸುವ ಗೋಜಿಗೆ ಮಗ ಅತ್ತರೆ ಅಷ್ಟಾದರೂ ಸಮಾಧಾನವಾಗಲಿ. ಯಾರನ್ನು ಸಮಾಧಾನಿಸಲಿ, ನನ್ನನ್ನೇ, ಅಮ್ಮನನ್ನೇ? ಹಿಡಿದು ನಿಲ್ಲುವ ಹತ್ತು ತಿಂಗಳ ಪುಟ್ಟ ಮಗು ಸನ್ನಿಧಿಯು ಅಪ್ಪನಲ್ಲಿ ಎತ್ತಿಕೋ ಅಂತ ಕೈ ಎರಡು ಮೇಲೆ ಮಾಡಿದರೂ ಎತ್ತದೆ ಕೆನ್ನೆಯನ್ನು ಚಿಗುಟಿದಾಗ ಅವಳ ಕೊಯ್ಮ್ ಅಂದಳು. ಅತ್ತಾಗ ಅವಳು ತೇಟ್ ಅಕ್ಷತಾಳ ಪಡೆಯಚ್ಚು. ಅಕ್ಷತಾ, ನನ್ನ ಪ್ರೀತಿಯ ಮಡದಿ, ನನ್ನ ಪ್ರೀತಿಯ ಅಕ್ಷತಾ. ನನಗೆ ಆರೋಗ್ಯ ಹದಗೆಡ್ತಾ ಇದೆ. ಈ ಮಗುವನ್ನು ನೋಡಿಕೊಳ್ಳಲು ಸಹ ಕಷ್ಟ ಆಗೋದು ಕಾಣಿಸ್ತಿದೆಯಾ? ನೀನು ಹೀಗೆ ಕೋರ್ಟಿನಲ್ಲಿ ಮೈನ ಮೌನವಾಗಿ ಕೂತರೆ ಕೆಲಸ ಆಗಲ್ಲ. ಯಾರಿದ್ದಾರೆ ಮನೆಯಲ್ಲಿ ಬೇರೆ? ನರ ಹುಳುಗಳಿಲ್ಲ. ಬಂದವರು ಎರಡು ದಿನ ಇದ್ದವರು ಅನುಕಂಪ ಸೂಸಿ ಹೋಗುತ್ತಾರೆ. ಕೇಳಿಸಿತು ಎಂಬಂತೆ ನಿರ್ಲಿಪ್ತವಾಗಿ ನಡೆದನು ಅಭಿ. ಸಾಕಿನ್ನು ಹೋಗೋಣ ಸ್ಟೇಷನ್ಗೆ. ಪೊಲೀಸರು ಅಭಿ ಅಭಿಯನ ಎಡ ಎಡಬಲಗಳಲ್ಲಿ ನಿಂತು ಜೀಪಿನತ್ತ ಹೆಜ್ಜೆ ಹಾಕಿದರು. ಲಾಕಪ್ನ ಸರಳಿಗೆ ತಲೆ ಇರಿಸಿ ನೆಲದಲ್ಲಿ ಮಲಗಿದನು ಅಭಿ. ಅಕ್ಷತಾ ದಂತದ ಗೊಂಬೆಯನ್ನು ಅಭೀಶ್ ಇಷ್ಟಪಟ್ಟಿದ್ದು ಅವಳ ಸೌಂದರ್ಯ ಕಂಡು ಎಂಬುದು ಅಭೀಶನ ಫ್ರೆಂಡ್ ಸರ್ಕಲ್ನಲ್ಲಿ ಗೊತ್ತೇ ಇದ್ದಿದ್ದು. ಕೊಡಗಿನ ನಾಪೋಕ್ಲು ಊರಿಗೆ ದೊಡ್ಡ ಜಮೀನುದಾರ, ಕಾಫಿ ಎಸ್ಟೇಟ್ನ ಓನರ್ ಕೃಷ್ಣಪ್ಪಗೌಡರ ಮೊದಲ ಪತ್ನಿಯಲ್ಲಿ ಹುಟ್ಟಿದ ಮಗಳು ಅಕ್ಷತಾಳಿಗೆ ಮೊದಲ ಬಂದ ನೆಂಟಸ್ತಿಕೆಯನ್ನು ಗಟ್ಟಿ ಮಾಡಿ ಬೇಕಾದಷ್ಟು ಕೊಟ್ಟೇ ಅವಳನ್ನು ಮದುವೆ ಮಾಡಿದ್ದರು. ಇದರಲ್ಲಿ ಕಾರ್ಬಾರ್ ಏನಿದ್ದರೂ ಅಕ್ಷತಾಳ ಚಿಕ್ಕಮ್ಮನದು. ಅವಳಿಗೂ ಮಗ ಮಗಳಿರುವಾಗ ಹೀಗೆ ಸಾಗ ಹಾಕಲು ಕಾಯ್ತಾ ಇದ್ದರು. ಇದನ್ನೇ ಎನ್ನುವುದು ದಾರಿ ಸುಗಮಗೊಳಿಸುವುದು ಅಂತ. ಅಭೀಶನಿಗೆ ಮಂಗಳೂರಿನಲ್ಲಿ ಒಂದೆಕರೆ ತೆಂಗಿನ ತೋಟ, ಒಂದೆಕರೆ ರಬ್ಬರ್ ತೋಟ, ಹಂಚಿನ ಮನೆ ಬಿಟ್ಟರೆ ಉಬ್ಬಸದ ಅಮ್ಮ ಜೊತೆಯಾಗಿದ್ದರು. ಅಭಿ ಸಿಟಿಯಲ್ಲಿ ಪುಟ್ಟ ನೌಕರಿಯಲ್ಲಿ ಇದ್ದವನು ದಿನ ಕೆಲಸದಿಂದ ಮನೆಗೆ ಹೋಗಿ ಬರುವ ಹಾಗೆ ಇದ್ದರೂ ತಿಂಗಳ ಹದಿದೆ ಹದಿನೈದು ದಿವಸವೂ ಇಂಡಿಯಾದ ಒಳಗೆ ತಿರುಗಾಟದಲ್ಲಿ ಇರುತ್ತಿದ್ದನು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.